ನಮಸ್ಕಾರ ಎಲ್ರಿಗೂ. ಶ್ರೀ ಬಟ್ಟಿ ವಿನಾಯಕ ದೇವರ ಮೇಲೆ ಒಂದು ಹೊಸ ಹಾಡನ್ನ ಶ್ರೀಮತಿ ತುಳಸಿಯವರು ರಚಿಸಿದ್ದಾರೆ, ಪ್ರಥಮ ಪೂಜ್ಯನೇ ಅಂತ. ಅದು ಇದೇ ಚೌತಿಯಂದು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಬಿಡುಗಡೆಯಾಗಲಿದೆ. ಇದನ್ನು ಸಂಗೀತ ಆ, ಸಂಯೋಜನೆ ಮಾಡಿ ಹಾಡನ್ನು ಹಾಡಿದಂತಹ ನಮ್ಮ ಆತ್ಮೀಯರಾದ ಶ್ರೀ Rajesh Shanbhogue ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆ ಇದನ್ನ ಶ್ರೀ ಶ್ರೀನಿವಾಸ ಶೆಟ್ಟಿಗರವರು ಉದ್ಘಾಟಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಹಾಡನ್ನ ಉದ್ಘಾಟಿಸುವ ಸಮಯದಲ್ಲೇ, ಬಿಡುಗಡೆಯಾಗುವ ಸಮಯದಲ್ಲೇ ನೀವು ಅದನ್ನ ಸ್ವಿಚ್ ಆನ್ ಮಾಡಿ ಆ ಹಾಡನ್ನ ಕೇಳಿ ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲೆಲ್ಲರಲ್ಲೂ ನಾನು ಕಳಕಳೆಯಿಂದ ಕೇಳಿಕೊಳ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ಒಬ್ಬ ಕಲಾವಿದನಿಗೆ ಒಬ್ಬ ಕಲಾವಿದನಿಗೆ ಆ ಹಾಡನ್ನ ಆದಷ್ಟು ಕೇಳಿದಷ್ಟು, ಅದರಲ್ಲೂ ಅದೇ ಟೈಮಲ್ಲೇ ಕೇಳಿದಷ್ಟು ನೀವು ಆದಷ್ಟು ಅವರಿಗೆ ಒಂದು ಪ್ರೋತ್ಸಾಹವನ್ನ ಕೊಡಬಹುದು ಎನ್ನುವಂತಹ ಒಂದು ಭಾವನೆ. ತಾವೆಲ್ಲರೂ ದಯವಿಟ್ಟು ಪ್ರೋತ್ಸಾಹಿಸಿ, ಹಾಗೆ ಅದನ್ನು ಇನ್ನಷ್ಟು ಶೇರ್ ಮಾಡಿ ಆದಷ್ಟು ಜನರನ್ನ ತಲುಪಿಸಿದಲ್ಲಿ ಅವರಿಗೂ ಒಂದು ಪ್ರೋತ್ಸಾಹ ಸಿಕ್ಕ ಹಾಗಾಗುತ್ತದೆ. Rajesh Shanbhogue ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಹಾಗೂ ಮತ್ತು ತಮಗೆಲ್ಲರಿಗೂ ಇನ್ನೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ, ದಯವಿಟ್ಟು ಕೇಳಿ ಪ್ರೋತ್ಸಾಹಿಸಿ, ಹಾಗೆ ನಿಮ್ಮ ಭಕ್ತಿಯು ಗಣಪತಿಗೆ ಸೇರುತ್ತದೆ. ನಮಸ್ಕಾರ, ಧನ್ಯವಾದ.